ನೀ ತಿಳ್ಕೊಂಡಿಲ್ಲ. ಹಾವಿ ಇವ್ಲಾಗದನಲ್ಲ ಆ ಗೊಬ್ಬ.
ನೀವು ಗಪ್ಪಾಗಿರ್ರಿ.
ಹಾ, ಗಬ್ಬಾಗಿ ನೀ ಸ್ವಂತ ಕಾಲ್ ಕೊತ್ತು ಹಿರಿಬ ಕೂಸ. ನಿಮ್ಮವನ ಗಬ್ಬಾಗಿರ ಹಿರಿದಿರ ಒಗ್ದಿರ ಬಸ್ಸಿರ ಬದ ಇದಾನ.
ಅಂದ್ರಲ್ಲ ನೀವ.
ಅವಿ ಆ ಗಬ್ಬ ಆ ಗಬ್ಬ.
ಓ, ಆ ಗರ್ಭ ಶ್ರೀಮಂತು ಅಂತ ಹೇಳ.
ಆ ಈ ಉಲಾಗದನಲ್ಲ ತಿವ್ಕಾಂತ್ ಗೌಡ.
ಯಾ ಗೌಡ?
ತಿವ್ಕಾಂತ್ ಗೌಡ.
ಐನಂತೂ ಕಾಂತ್ ಗೌಡ, ಅದು ಶ್ರೀಕಾಂತ ಗೌಡ್ರು ಅವ್ರ ಹೌದಿಲ್ರಿ? ಎಲ್ಲರಿಗೂ ಹಿಡಿದು ಹಿಡಿದು ಗುಮ್ತಾರಲ್ಲ.
ಪುಣ್ಯವಂತ ಆ ಮಗ ಮತ್ತ.
ಯಾಕಂತೀರಿ?
ಎಲ್ಲರಿಗೂ ಹಿಲ್ದು ಹಿಲ್ದು ಗುಮ್ತಾನಲ್ಲ ಅದಕ್ಕ.
ಆಹಾ, ಅವ್ರೇನ್ ದಿನ ಗುಮ್ಮಂಗಿಲ್ರಿ, 5 ವರ್ಷಕ್ಕೆ ಅಷ್ಟ ಅವ್ರು ಗುಮ್ಮದ.
ಐದು ಹಚ್ಚ ಗುಮ್ದು ಅಂತಾರ. ನೀ ನನ್ನ ಕೈಯ ಸಿಗೋ ಅವನನ್ನ ದಿನ ಗುಮ್ತೀನಿ. ಹಾ ಅವಿ, ಅವ್ರದ್ರಲ್ಲ ಅವ್ರಲ್ಲಿ ಏನ?
ಯಾರ್ ನೀನ?
ನಾನ.
ನಮ್ಮ ಗೌಡಪ್ಪ ನೋಡಕ ಹೆಂಗದನ, ನೀವು ನೋಡಕ ಹೆಂಗದ್ರಿ?
ಹೆಂಗದನ?
ಏನವನ ಕಣ್ಣು, ಏನವನ ಬಣ್ಣ, ಏನವನ
ಹಾ, ತುದಿ ತುದಿ ತುದಿ.
ಅದ ಅದ.
ಹಾ, ನನಗೇನಾಗೈತಿ, ಸೇಮ್ ಸೇಮ್ ಲಾಕಿಂಗ್ ಚಾಲ ಎಚ್ಚ ಎಚ್ಚಿದಂಗದೀನಿ.
ನೀ ಯಶ್ ಆಗಿಲ್ಲಪ್ಪ, ನೀನು ಲಂಗಾದ್ರ ಬುಷ್ ಆಗಿನಿ.
ಯಾಕೆ, ಏನಾಗೈತಿ?
ಹೌದು, ಗೌಡ್ರಾಳೆ ಅನ್ನಕ ನೀನ ಅನ್ನಕ ನಿನ್ನ ಹತ್ರ ಏನಾರ ಆಧಾರ ಐತನು?
ಓ, ಅದಲ್ಲ.
ಏ, ಆಧಾರ ಆಧಾರ.
ಅದ ಅದಲ್ಲ ಅದಲ್ಲ, HD HD video ಐತೆ ನನ್ ಕದೆ.
ಹಾ, ತಾ ಇಲ್ಲಿ ನೋಡು.
ತಗೊಂಡ್ ತಗೋ.
ಅಲ್ಲ, ಇವ್ರ್ಯಾರು? ಕರ್ರಗದರ ದಪ್ಪಗದರ ಇವ್ರ್ಯಾರು?
ಅಕ್ಕಿ ನಮ್ಮವ್ ನಮ್ಮವ್ ಅಕ್ಕಿ.
ಇದೇನ ಪೀಸ ಪರ್ಕೈತಲ್ಲ.
ಏ, ನಮ್ಮಪ್ಪ ದುಡ್ದಾಕಿದ್ದು ತಿಂದು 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 ಬಾತು ಬತ್ತಲ್ಲ.
ಇವ್ರ್ಯಾರು? ಬೆಳ್ಳಗದರ, ದಪ್ಪಗದರ, ಎತ್ತರಗದರ?
ಅವನ ನಮ್ಮವ ತಿವ್ಕಾಂತ ಗೌಡ.
ಇವ್ರ ಯವ್ವಾ, ಇದು ಯಾರ ಕೂಸು ಎಷ್ಟು ಚಂದ ಐತಲ್ಲ.
ನನ್ನ ನನ್ನ ಅದು.
ಇದಕ್ಕೇನ ಚಡ್ಡಿನ ಇಲ್ಲಲ್ಲ?
ಏ
ಏ, ತಾರ ನೋಡ್ತೀನಿ ತಾರ.
ಅವನವನ ಈ ಹುಲಿಗೆರ್ಗಿಂತ ಸಿಕ್ಕರೆ ಸಾಕು, ಧೂಮ್ ಹಾಕ್ಯಾಕೆ ಧೂಮ್ ಹಾಕ್ಯಾಕೆ ನೋತಲ್ಲ. ಇವ್ರವ್ರು ನೋಡದ ನೋಡಂದ್ರೆ ಬ್ಯಾಲೆದ ನೋಡ್ತಾರೆ ಇವ್ರವ್ರು ಇವ್ರು.
ಅಲ್ಲಿ ಮತ್ತ ಹಂಗಿಲ್ಲ ಚೊಡ್ಡಿಲ್ಲ, ಮತ್ ಕಣ್ಣಲ್ಲಿ ಹೋಗೋದಿಲ್ಲನು.
ಅವಾಗ ನಾ ಚೆನ್ನಾಗಿದ್ದೆ, ಏನೋ ಹಾಕ್ಕೊಂತಿದ್ದಿಲ್ಲ. ಈಗ ದೊಡ್ಡವಾಗಿ ನೀ ಎಲ್ಲ ಹಾಕೊಂದಿನ ಬಾ, ಬೇಕಲ್ಲಿ ತೋರಿಸ್ತೀನಿ.
ಅಂದ್ರ ಬಗ್ಗೆ ನೋಡಿದ್ರೆ ಎಲ್ಲ ಕಾಣತ್ತನ.
ಬಗ್ಗಿ ನೋಡಿದೆಲ್ಲ ಬ್ಯಾಲೆ ಕಾಣ್ತೈತಿ, ಎದ್ ನಿಂತೊಂದು ಎಲ್ಲ ಕಾಣ್ತೈತಿ.
ಬ್ಯಾಡ್ ಬಿಡು.
ಹಾ.
ಅಲ್ಲ, ಅವ್ರ ಮನೆಗೆ ನೀವ್ ಯಾಕೆ ಬಂದಿದ್ರಿ?
ಅವ್ರ ತಂಗಿ ಚಿಲಿಪಿ ಅದಲ್ಲ, ಚಿಲಿಪಿ.
ಶಿಲ್ಪವರ?
ಹಾ.
ಅಯ್ಯಯ್ಯೋ, ಅವರು ನಮ್ಮವಾರು.
ಸೊದ್ದಾತ ಬಿಡು.
ಯಾಕ?
ಯಾವಾಗ ನೋಡ್ತಿ ಬಲೆ ನಮ್ಮ ಹಣೆ ಬಲಕ ಸೆಕೆಂಡ್ ಅಂದ ಸಿಗುತ್ತಾವ.
ಆನೆ ಬರ್ರಾಕ.
ಅವಿ ಅವಳು ನಿಮ್ಮವನ?
ಹೌದು.
ಹೌದಾ? ಹಾಗಾದ್ರೆ ಮಗಳೇ, ಏನು ನಿನ್ನ ಹೆಸರು?
ಅಯ್ಯೋ, ನನ್ನ ಹೆಸರು
ಎತ್ತು ಬೇಡ, ಎತ್ತು ಬೇಡ, ಎತ್ತು ಬೇಡ, ಯವ್ವಾ, ಎತ್ತು ಬೇಡ.
ಯಾಕ?
ಎತ್ತಿದ್ದೆ ಅಂದ್ರ ತಡ್ಕೊಳ ಕೆಪಾಸಿಟಿ ಆ ದೇವ್ರ ನಮ್ಮಂತ ಗಂಡಸರಿಗೆ ಕೊಟ್ಟೇ ಇಲ್ಲ, ಕೊಟ್ಟೇ ಇಲ್ಲ, ಎತ್ತು ಬೇಡ.
ಯಾರಿಗೆ ಕೊಟ್ಟನೋ ಬಿಟ್ಟನೋ ಗೊತ್ತಿಲ್ಲಪ್ಪ. ರೇಣುಕಾ ಚಿಮ್ಮಲ್ಲರ ಮೇಲೆ ಆಣಿ ಮಾಡಿ ಹೇಳ್ತೇನೆ, ನಿನಗ ಮಾತ್ರ ಮೊದಲ ಕೊಟ್ಟಿಲ್ಲ ಆ ದೇವ್ರ.
ಓ ಹೌದಾ? ಹೋದ್ರಿಂದ ನಿನ್ನ ಹೆಸರೇನು ಹೇಳ.
ನನ್ನ ಹೆಸರು ಗೌರಿ ಅಂತ.
ಓಹೋ, ಗೂದಿ.
ಗೌರಿ.
ಗೂದಿ.
ಗೌರಿ.
ಗೂದಿ.
ಗೌರಿ.
ಗೂದಿ.
ನಿನ್ನ ನಾಲ್ಗೆ ಏನಾರ ಆಡ್ಸ್ಕೊಂಡ್ರ?
ಹಾ, ನಂದು ಬಾಯಾಗ ನಿಂದ ಇದ್ದಿದ್ರು ಗೊತ್ತಾಕಿತ್ತು.
ಏನ?
ಯಾಳಿಗೆ ಯಾಳಿಗೆ ಯಾಳಿಗೆ.
ಬೇಡಲ್ಲ.
ಹಾ.
ನಿಂದು ನಿಂದ್ರದಾಗ ಇರ್ಲಿ, ನಂದು ನಂದ್ರದಾಗನ ಇರ್ಲಿ.
ಹಾ.
ಮತ್ತೆ ನಿಮ್ಮ ಹೆಸರು ಹೇಳ್ರಲ್ಲ.
ನಂದ ಹಲಿಬ.
ಈಗೇನು ಅಂದಿವ, ಏನಂದಿ?
ಕೇಳಿಸ್ಕೊ, ಹಲಿಬ.
ಫಿಕ್ಸ್.
ಫಿಕ್ಸ್.
ನೋಡು, ವಿಚಾರ ಮಾಡು.
ಎಲ್ಲ ವಿಚಾರ ಮಾದೇ ಹೇಳಕತ್ತೀನಿ ನಾವಿ ಹಲಿಬ.
ನಾನಾರ ಏನ ಮಾಡ್ಲಿ? ಇವತ್ತಿನ ತಿಂಡನ ಭಾಳ ಆಗೈತಿ, ಹೊರದು ಹಣ್ಣಡ ಮಾಡಿ ಕೈ ಬಿಡ್ತೇನೆ. ನನಗ ಹರಿ ಬಾತೆ.
ಎಷ್ಟು ಮಂದಿ ಕುಂತಿರ್ರಿ, ಒಬ್ರ ಬಿಳಿಸ್ಕೊಳಕ್ ಬರ್ತೀರಿ. ಲಕ್ಷ್ಮಣ್ಣ, ನೀನು ಇಲ್ಲೇ ಅದಿ, ಒಂದ್ ಸ್ವಲ್ಪ ಬಿಳಿಸ್ಕೊಳಕ್ ಬರಾಕತ್ತೀಯ ನನ್ನ?
ಅವ್ರ ಯಾಕೆ ಬರ್ತಾರ? ಬಾ ಅಂದಿಲ್ಲ, ಬಾ ನನ್ನ ಹರಿ ಬಾ ಅಂತ ಹೇಳಕ ನಾನ ಬಂದೀನಿ.
ಬಾ ಅಂದ್ ಗುತ್ಲೇಕಿ ಒಮ್ಮಿಲಿಕ್ಕೆ ದಾಲಕ್ತ ಬಂದ ಬಿಲಕ್ಕಿ.
ಹಂಗ.
ನೋದ್ಯಾಲ್ರಿ ಪೀಚು, ಹೆಂಗಾರ ಮಾತಿ ಹೊಲ್ಕೋಬೇಕಂತ ಮಾಡ್ಯಾಳ ಅವಿ.
ಆ?
ನಾನೇನು ಸಿಗೋದಿಲ್ಲ.
ಯಾರಿಗೂ?
ನಾ ಚಿಲಿಪಿನ ಮದ್ವೆ ಆಗವ.
ಆತಪ್ಪ ಯಪ್ಪ, ಯಾವಕಿನಾರ ಯಾಕೆ ಮದುವೆ ಆಗು? ನನಗೇನಾಗೋದೈತಿ ಒಟ್ಟ ನಿನಗೇನು? ಗೌಡ್ರ ಮನೆ ತೋರಿಸ್ಬೇಕಲ್ಲ.
ಹೌದು.
ನಡ್ರಿ.
ಅವಿ, ಬಾಯ್ಲೆ.
ಯಾಕ?
ನೀ ಅಂದ್ರ ನನಗೆ ಇಚ್ಛ.
ನಾ ಅಂದ್ರೆ ನಿಮಗೆ ಇಷ್ಟನ?
ಹೌದು.
ಅದು ಯಾಕ್ರೆ ಇಷ್ಟ ಆದ್ನೆ?
ನಿನ್ ಮನಕಲ್ ಪಿಂದ್ರಿ ಪಿಂದ್ರಿ ನೋಡಿ ಇಚ್ಛಪತ್ತೀನಿ.
ನನ್ನ ಮನಕಾಲ ಪಿಂಡ್ರು ನಿಮಗೆ ಇಷ್ಟ ಆತ?
ಹೌದು.
ಯಾಕ?
ಯಾಲೆಲ್ಲೋ ಏನೇನೋ ನೋಡಿ ಇಚ್ಛಪತ್ತಲ್ಲ ಅಂತ. ಹಂಗ ನಾನು ನಿನ್ ಮೊಣಕಾಲ್ ಪಿಂದ್ರಿ ನೋಡಿ ಇಚ್ಛಪತ್ತೀನಿ.
ಯಾಕಂತ?
ಅವು ಹಿರಿಯಲ್ ಒಂದ್ ಮಾತು ಹೇಳಾರ.
ಏನಂತ?
ಮನಿ ಕತ್ಬೇಕಾದ್ರ ತಲಗತ್ತಿರ್ಬೇಕಂತ. ಹಂಗ ನಾ ನಿನ್ ಮದ್ವೆ ಆಗ್ಬೇಕಂದ್ರ ನಿನ್ ಮೊಣಕಾಲ್ ಪಿಂದ್ರಿ ಪಿಂದ್ರಿ ಗತ್ತಿರ್ಬೇಕಂತ.
ಅದು ಯಾಕೆ ಗಟ್ಟಿರ್ಬೇಕಂತ?
ಅಂದ್ರ ಮುಂದೆ ದುಲ್ದ ಹಾಕ್ತಲ್ಲ ಅಂತ ಅರ್ಥ.
ಇವರ ಮದುವೆ ಆದ್ರೆ ವೀರಮ್ಮ ಕೂಳ್ ಹಾಕುದಲ್ಲ, ನಾವೇ ಕುಂದ್ರಿಸ್ಕೂಳ್ ಹಾಕುದ ಇವಕ್ಕ. ಹೌದಲ್ಲ ಲಕ್ಷ್ಮಣಣ್ಣ? ಹ್ಞೂ ಅಂತಾರ. ಆತಾಳ, ನನ್ನ ಕೊಳ್ಳಿಗೆ ತಾಳಿಯರ ಕಟ್ಟ.
ಹಾ.
ನೀನು ಕುಂದ್ರಿಸಿ ಕೂಳ್ ಹಾಕ್ತೀಯೋ ಏನ್ ನಾನು ಕುಂದ್ರಿಸಿ ಕೂಳ್ ಹಾಕ್ತೀನ ನೋಡೋಣಲ್ಲ.
ಲಕ್ಷ್ಮಣ ತಾಳಗಿಲಿ ಕತ್ತಂಗಿಲ್ಲ, ಡೈರೆಕ್ಟ್ ಮೂರ್ನಾಲ್ಕು ಮಕ್ಳಾಗಿಂದ ಕತ್ತದ ಅಲ್ಲಿ, ಮತ್ತೆ ಒತ್ತ ಕತ್ತಂಗಿಲ್ಲ ನಾನು.
ಅವ್ನ್ ಡೈರೆಕ್ಟ್ ಗಜಮಣ್ಣ ಅವ್ನು.
ಹೌದು, ಒತ್ತ ಗಜಮನ ಗಜಮನ.
ಆತ. ನಡಿ ನಡಿ, ಗೌಡ್ರ ಮಾಡಿ ತೋರಿಸ್ತೀನಿ ನಡಿ.
ಹೋಗೋಣ ಹಂಗಾದ್ರ.
ಅದನ್ನ ಕಣ್ಣಿನೊಳಗ ಶುರುವಾದ ಪ್ರೀತಿ.
ಅದೇ. ಸೊ ನೈಸ್ ಯಾ.
ಮನಸ್ಸಿನೊಳಗ ಮನೆ ಮಾಡೈತಿ.
ಹೌದ.
ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ.
ಹೌದಾ?
ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ. ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ.
ಏ ಹುಡುಗಿ, ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಲನ ಮನಸ್ಸಾಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಏ ಹುಡುಗಿ, ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಲನ ಮನಸ್ಸಾಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಬಾಬಾ.